ನಿಮ್ಗೀಗ ನನಗೆ ಯೂಶ್ವಲಿ ನಾನು ಈ ಥರ ಹಾರರ್ ಸಿನಿಮಾ ಯಾರ ನಟ ನಟಿ ಮಾಡಿದ್ರು ಕೇಳ್ತೀನಿ, ಆ, ಅಂಥ ಪ್ಲೇಸ್ಗಳಲ್ಲಿ ಕೆಲವೆಲ್ಲ ನೆಗೆಟಿವಿಟಿ ನಡೆಯುತ್ತೆ ಅಂತ ಹೇಳ್ತಾರೆ. ಆಮೇಲೆ ನಿಮ್ಗಳಿಗೆ ಭಯ ಆಗಲ್ವಾ ಅಂತ ಹೇಳಿ ಆ ಥರ ಎಲ್ಲ ಮಾಡುವಾಗ, ಅದು ಕತ್ತೆ ಟೈಮಲ್ಲಿ ಶೂಟಿಂಗ್ ಎಲ್ಲ ಮಾಡ್ತಾ ಇರುವಂಥದ್ದು, ಕೆಟ್ಟ ಅನುಭವಗಳೆಲ್ಲ ಆಗಿದೆಯಾ? ಒಂದು ವೇಳೆ ಆದಂಥ ಸಂದರ್ಭದಲ್ಲಿ ನಿಮ್ಮ ರಿಯಾಕ್ಷನ್ಗಳೆಲ್ಲ ಹೇಗಿರುತ್ತೆ ಅಂತ ಹೇಳಿ.
ಕೆಟ್ಟ ಅನುಭವಗಳು ನನಗೆ ಪರ್ಟಿಕ್ಯುಲರಾಗಿ ಆಗಿಲ್ಲ, ಬಟ್ ಸೆಟ್ಟಲ್ಲಿ ಆಗಿದೆ, ಅದು ನೋಡಿದ್ದೀನಿ ಕೂಡ ನಾನು.
ಈ ಸಿನಿಮಾ ಈ ಸಿನಿಮಾದಲ್ಲೇ
ಆ, ಹಗ್ಗ ಸಿನಿಮಾದಲ್ಲಿ ಆ ಥರ ಏನೂ ಆ, ಆಮ್, ಇದು ಎಕ್ಸ್ಪೀರಿಯನ್ಸ್ ಅಂತ ಯಾರಿಗೂ ಆಗಲಿಲ್ಲ.
ಆಗಿಲ್ಲ.
ಆದರೆ ನೀವು ಹೇಳ್ದಾಗೆ ರಾತ್ರಿ ಶೂಟಿಂಗು, ನಂದು ಎಲ್ಲನೂ ಇಡೀ ರಾತ್ರಿ ಶೂಟಿಂಗ್ ಮಾಡೋದು.
ಹ್ಮ್ ಹ್ಮ್
ಆಮೇಲೆ ಆ ನೀಲಿ ಬಣ್ಣ ಮೇಕಪ್ ಹಾಕ್ಕೊಂಡು ನಾವು ಆ ಥರ ಏನೋ ರಕ್ತ ಏನೋ ಕರೆ ಮಾಡ್ಕೊಂಡಿದ್ವಿ, ಇದು ಮಾಡ್ಕೊಂಡಿದ್ವಿ.
ಹ್ಮ್
ಆಬ್ವಿಯಸ್ಲಿ ನಮ್ಮ ಎನರ್ಜೀಸ್ ನಾವು ಹುಷಾರಾಗೇ ಇರಬೇಕಾಗತ್ತೆ.
ಹೌದೌದು.
ಸೊ ನನ್ನ ಮೇಕಪ್ ಮ್ಯಾನು, ನನ್ನ ಸ್ಟಾಫು ಎಲ್ಲರೂ ಜೊತೆನಲ್ಲೇ ಇರೋರು.
ಹ್ಮ್
ಒಂದು ದಿನ ನಾವು ಪ್ಯಾಲೇಸಲ್ಲಿ ಒಳಗಡೆ ತುಂಬ ಒಂಥರ ಕಾಡು ಥರ ಎಲ್ಲ ಇದೆಲ್ಲ, ಅಲ್ಲೆಲ್ಲನೂ ಶೂಟಿಂಗ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಆಮೇಲೆ ಇನ್ನೊಂದು ಆಮ್, ಆ, ನನ್ನ ನನ್ನ ಪಾತ್ರ ಎಲ್ಲ ನಾನು ಜಾಸ್ತಿ ಹೇಳೋ ಹಾಗಿಲ್ಲ, ಪರ್ಮಿಷನ್ ಇಲ್ಲ ಡೈರೆಕ್ಟ್ರಿಂದ.
ಹಾಂ ಹಾಂ
ಬಟ್ ನನ್ನ ನೀವು ಟ್ರೈಲರಲ್ಲಿ ನೋಡಿದರೆ ಒಂದು ಗೆಟಪ್ಪಲ್ಲಿ ನಾನು ಫುಲ್ ಜುವೆಲ್ರಿ ಎಲ್ಲ ಹಾಕ್ಕೊಂಡು ಏನೋ ಬಹಳ ದೊಡ್ಡ ಮನೆತನದ ಆ, ಹೆಣ್ಮಗಳ ಥರ ಒಂದು ಗೆಟಪ್ ಇದೆ.
ಹಾಂ ಹೌದು. ಹ್ಮ್ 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 ಹ್ಮ್
ಸೊ ಆ ಮನೆ, ಆ ಸೆಟಪ್ಪು ಅದೂ ತುಂಬ ಚೆನ್ನಾಗಿತ್ತು.
ಹ್ಮ್
ಆ, ಬಹಳ ಗ್ರ್ಯಾಂಡಾಗೆ ಲೊಕೇಶನ್ ಅದು ರೆಡಿ ಮಾಡಿದರು ಅವಿನಾಶ್.
ಹ್ಮ್
ಸೊ ಅದು ಅದೆಲ್ಲ ಮಾಡುವಾಗ it was fine. ಪ್ಯಾಲೇಸಲ್ಲಿ ಒಂದಿನ, ತುಂಬ ದಿನ ಮಾಡಿದ್ವಿ ನೈಟ್ ನಾವು ಆ ಥರ. ಒಂದಿನ ನೈಟ್ ಆಮೇಲೆ ನೀವು ಅದು ನೋಡಿದರೆ I have ropes, ಅದು ಇದು ತುಂಬ ಫಿಸಿಕಲಾಗಿ ನಾನು ಮಾಸ್ಟ್ರ್, ನಮ್ಮ ಸ್ಟಂಟ್ ಮಾಸ್ಟ್ರ್ ಜೊತೆ ನಾನು ಕೆಲಸ ತುಂಬ ಮಾಡಿದೆ ಇದರಲ್ಲಿ.
ಹ್ಮ್ ಹೌದೌದು. ಹ್ಮ್ ಹ್ಮ್
ಯುನೋ ಮೇಲಿಂದ ಫ್ಲೈ ಆಗೋದು, ಬರೋದು, ಆಲ್ that. So ಆ ರೋಪ್ಸ್ ಎಲ್ಲ ಹಾಕ್ಕೊಂಡು ಒಂದಿನ when I was shooting ನನಗೆ I was ಏನೋ ಡಿಸ್ಕಂಫರ್ಟ್ ಆಗ್ತಾಯಿತ್ತು ನನಗೆ.
ಹ್ಮ್ ಹ್ಮ್
So finally I called Raghu. ನನಗೂ ಆ್ಯಕ್ಚುಲಿ ಕತ್ಲೆ ಎಲ್ಲ ಅಂದರೆ ತುಂಬ ಭಯ. <laughs> ಸೊ ಯುನೋ ಅಲ್ಲಿ ತುಂಬ ಒಂಥರ ಓಪನ್ ಸ್ಪೇಸ್ ಅಲ್ಲ ಅದು.
ಹ್ಮ್ ಹ್ಮ್
ಆಮೇಲೆ I called him around twelve thirty ಏನೋ, ಪಾಪ ಬಂದರು ಲೊಕೇಶನ್ಗೆ ಮಧ್ಯರಾತ್ರಿ.
ಮಧ್ಯರಾತ್ರಿ. ಹ್ಮ್ ಹ್ಮ್
ಅವರು ಅವ್ರ ನಮ್ಮ ಮ್ಯಾನೇಜರ್ ಇಬ್ಬರು, ಗುರು ಅಂತ ಇಬ್ಬರು ಬಂದರು.
ಹ್ಮ್ ಹ್ಮ್
ಬಂದು ನನ್ನ ಸ್ಟಾಫ್ ಎಲ್ಲ ಜೊತೆಲೇ ಇದ್ದರು ನನಗೆ, ನನ್ನ ಹೇರ್ ಡ್ರೆಸ್ಸರ್, ನನ್ನ ಮೇಕಪ್ ಮ್ಯಾನ್, ನನ್ನ ಮೇಕಪ್ ಅಸಿಸ್ಟೆಂಟ್ಸು ಎಲ್ಲರೂ, ನಮ್ಮ ಡ್ರೈವರ್, ಶೂಟಿಂಗ್ ಕಾರ್ ನಮ್ಮ ಡ್ರೈವರ್ ಅಣ್ಣ, ಎಲ್ಲರೂ ಎಲ್ಲ ಸುತ್ತನೇ ಇರೋರು.
ಹ್ಮ್ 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 ಹಾಂ
ಆದ್ರೂ I was you know that one day ನಂಗೆ ಏನೋ ತುಂಬ ಡಿಸ್ಕಂಫರ್ಟ್ ಆಯಿತು.
ಹ್ಮ್
Then he came and in fact Avinash, ನಮ್ಮ ರಾಜ್, ನಮ್ಮ ಪ್ರೊಡ್ಯೂಸರ್ ರಾಜು ಎಲ್ಲರೂ they were like, ಏನಾಯಿತು ಮೇಡಮ್ಮು, ಸರ್ ಬಂದಿದ್ದಾರೆ, ಸರ್ ಬಂದಿದ್ದಾರೆ ಅಂತ.
ಹ್ಮ್ hmm
I said ಇಲ್ಲ ಇಲ್ಲ, I only called and asked him to come ಅಂತ ಹೇಳಿದೆ.
hmm ಹ್ಮ್
ಸೊ ಆವತ್ತು ಶೂಟಿಂಗ್ ಪ್ಯಾಕಪ್ ಆಗೋ ತನಕ ರಘು ಇದ್ದರು ಲೊಕೇಶನಲ್ಲಿ.
ಓ Okay.
I don't know, ಏನೋ ಒಂದು ಡಿಸ್ಕಂಫರ್ಟ್.
ಹಾಂ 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 ಹೌದು.
ಸೊ ಖಂಡಿತ ಫೀಲ್ ಆಗೇ ಆಗುತ್ತೆ ಯಶೋಧ, ಆಗಲ್ಲ ಅಂತಲ್ಲ.
ಹ್ಮ್ ಹ್ಮ್
ಆಟಗಾರ ಅಂತ ಒಂದು ಸಿನಿಮಾ ಮಾಡಿದ್ವಿ, ಅದರಲ್ಲಿ ಒಂದು ಇನ್ನೂರು ಮುನ್ನೂರು ವರ್ಷದ ಹಳೆ ಮನೆ ಗೋವಾನಲ್ಲಿ.
ಹ್ಮ್ ಹ್ಮ್ ಹ್ಮ್
ಮೈ ಗಾಡ್, ಆ ಮನೆ ಎಲ್ಲರೂ ಮೇಘ್ನಾ, ನಾನು, ಪಾರೋಲ್ಲು ಎಲ್ಲರೂ ಇದ್ವಿ ಆ ಸಿನಿಮಾಲಿ, ಚಿರು ಎಲ್ಲ.
ಹ್ಮ್ ಚಿರು. ಹ್ಮ್ ಹ್ಮ್
ಜೊತೆ ಜೊತೆನಲ್ಲೇ ಯಾವಾಗಲೂ ಕೈ ಕೈ ಹಿಡ್ಕೊಂಡೆ ಜೊತೆನಲ್ಲಿ ಎಲ್ಲೂ. ಅದು ಫುಲ್ ರಾತ್ರಿ ಶೂಟಿಂಗ್ ಅದು. ಚೈತನ್ಯ ನಮ್ಮ <laughs> ಡೈರೆಕ್ಟರ್ ಚೈತನ್ಯ ಬೈದು ಬೈದು ಚೈಗೆ ಇಡೀ ರಾತ್ರಿ. ನಮ್ಮ ಅಲ್ಲಿ ಲೊಕೇಶನಲ್ಲಿ ತುಂಬ ನಮ್ಮ ಲೈಟ್ ಹುಡುಗರಿಗೆಲ್ಲ ಎಕ್ಸ್ಪೀರಿಯನ್ಸಸ್ ಆಯಿತು. ಅದೇ ಅಕ್ಕೆ ಅದು ಯೋಚನೆ ಮಾಡಿದ್ರೇ ಭಯ ಆಗುತ್ತೆ. ತಲೆ ಮೇಲೆ ಹೊಡೆದಿದ್ದು, ಯಾರೋ ಬೈದಿದ್ದು, ಕೊಂಕಣಿಲಿ ಕೊಂಕಣಿ ಭಾಷೆಯಲ್ಲಿ ಯಾರೋ ಬೈದಿದ್ದು, ಆ ಥರ ಎಲ್ಲ ತುಂಬ ಎಕ್ಸ್ಪೀರಿಯನ್ಸಸ್ ಅಲ್ಲಿ ಹುಡುಗರಿಗೆಲ್ಲ ಆಯಿತು. ಲಕಿಲಿ ನನಗೇನೂ ಆಗಿಲ್ಲ, ಬಟ್ ಡೆಫಿನೆಟ್ಲಿ ಭಯ ಅಂತೂ ಆಗುತ್ತೆ ಯಶೋದ. ಭಯ ಮೇಯ್ನಾಗಿ ಯಾವಾಗ ಆಗುತ್ತೆ ಗೊತ್ತಾ? ಡಬ್ಬಿಂಗ್ ಮಾಡ್ತೀವಲ್ಲ ಆವಾಗ. ಕನಕಾಂಬರಿ ಅನ್ನೋ ಸಿನಿಮಾ ನಾನು ದಿನೇಶ್ ಬಾಬು ಸರ್ ಜೊತೆ ಮಾಡಿದ್ದಿದ್ದು. ಆ ಸಿನಿಮಾನಲ್ಲಿ ನಾನು ಪೊಸೆಸ್ ಆಗ್ತಾ ಇರ್ತೀನಿ. ಸೊ ಆವಾಗ ಡಬ್ಬಿಂಗ್ ಮಾಡೋವಾಗ ಏನಾಗುತ್ತೆ, ನಿಮ್ಗೆ ಗೊತ್ತಿರೋ ಹಾಗೆ ಸ್ಕ್ರೀನ್ ಇರುತ್ತೆ, ಫುಲ್ ಸೈಲೆಂಟಾಗಿರಬೇಕು. ಸೊ ಯಾರೂ ಇರಲ್ಲ ಅಲ್ಲಿ ಒಳಗಡೆ. ಇಂಜಿನಿಯರಿಂಗ್ ಇಂಜಿನಿಯರ್ ರೂಮಲ್ಲಿ ಎಲ್ಲ ಕೂತಿರ್ತಾರೆ, ಇಂಜಿನಿಯರು, ಡೈರೆಕ್ಟ್ರು, ಅಸೋಸಿಯೇಟು ಎಲ್ಲರೂ. ಬಟ್ ಇಲ್ಲಿ ಯಾರೂ ಇರಲ್ವಲ್ಲ, ನಾವು ಒಬ್ಬರೇ ನಿಂತ್ಕೊಂಡಿರ್ತೀವಿ ಮೈಕ್ ಮುಂದೆ, ಸ್ಕ್ರೀನು. ಆವಾಗ ಆ ಸ್ಕ್ರೀನ್ ಹಿಂದೆ ಎಲ್ಲ ಭಯ, ಕತ್ಲೆ ಇರುತ್ತೆ. ಅದು ಲಿಪ್ ಮೂಮೆಂಟ್ ಸರಿಯಾಗಿ ಕಾಣಬೇಕು ಅಂತ ಫುಲ್ ರೂಮ್ ಕತ್ಲೆ ಇರುತ್ತೆ. ಸೊ ನಾನು ಹಗ್ಗ ಮಾಡುವಾಗಲೂ ಅಷ್ಟೇ, ನನ್ನ ಮೇಕಪ್ ಮ್ಯಾನ್, ನನ್ನ ಅಸಿಸ್ಟೆಂಟ್ನೆಲ್ಲ ಪಕ್ಕದಲ್ಲೇ ಕೂರಿಸ್ಕೊಂಡಿದ್ದೆ, ಕಣ್ಣಿಗೆ ಕಾಣಬೇಕು, ಇಲ್ಲಾಂದರೆ ನಮ್ಮನ್ನು ನಾವೇ ನೋಡುವಾಗ ನಮಗೆ ಭಯ ಆಗತ್ತೆ ಅಂತ. ಆ ಥರ ಎಕ್ಸ್ಪೀರಿಯನ್ಸಸ್ ಖಂಡಿತ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.